ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ವಾಸವಿ ಕನ್ನಿಕಾ ಪರಮೇಶ್ವರದೇವ್ಯೇ ನಮಃ. ಕಾರ್ತಿಕ ಮಾಸ ಪುರಾಣದ ಇಪ್ಪತ್ತೊಂದನೇ ಅಧ್ಯಾಯವು. ವಿಷ್ಣುದೂತರ ಮಾತುಗಳನ್ನು ಆಲಿಸಿದ ಧರ್ಮದತ್ತನು ತುಂಬ ಆಶ್ಚರ್ಯಚಕಿತನಾಗಿ ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಸ್ವಾಮಿ, ಜನರು ಅನೇಕ ವ್ರತಗಳನ್ನಾಚರಿಸಿ ತಕ್ಕ ಫಲಗಳನ್ನು ಪಡೆಯುತ್ತಾರೆ. ಆದರೆ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರಿಯವಾದ ವ್ರತವು ಯಾವುದೆಂದು ಕೃಪೆ ಮಾಡಿ ನನಗೆ ತಿಳಿಸಿ ಎಂದು ಪ್ರಾರ್ಥಿಸಿದನು. ಆಗ ವಿಷ್ಣುದೂತರ ನಾಯಕನು ಧರ್ಮದತ್ತನಿಗೆ ಹೀಗೆ ಹೇಳಿದನು. ಏ ವಿಪ್ರಮೋತ್ತಮನೇ, ನಿನ್ನ ಪ್ರಶ್ನೆಯು ತುಂಬ ಸಮಯೋಚಿತವಾಗಿದೆ. ಈ ಸಂದರ್ಭದಲ್ಲಿ ಒಂದು ಪ್ರಸಂಗವಿದೆ, ಅದನ್ನು ಕೇಳು. ಹಿಂದೆ ಕಾಂಚೀಪುರದಲ್ಲಿ ಚೋಳವಂಶದ ರಾಜನು ಆಳುತ್ತಿದ್ದನು. ಆತನ ಪರಮ ಧಾರ್ಮಿಕನು ಸತ್ಯಪರಾಯಣನೂ ಆಗಿದ್ದನು. ವಿಷ್ಣುಭಕ್ತನಾದ ಆತನು ಅನೇಕ ಯಜ್ಞ ದಾನಾದಿಗಳನ್ನು ಮಾಡಿ ಧನ್ಯನಾಗಿದ್ದನು. ಆ ಚೋಳರಾಜನು ಒಮ್ಮೆ ಯಜ್ಞಕ್ಕಾಗಿ ತಾಮ್ರಪರ್ಣಿ ನದಿ ತೀರದಲ್ಲಿ ಯೂಪಸ್ತೂಪವನ್ನು ನಡೆಸಿದ್ದನು. ಅದು ನದಿಯ ಇಕ್ಕಲುಗಳನ್ನು ಶೋಭಿಸಿತ್ತು. ಆತನು ಒಮ್ಮೆ ಅನಂತಶಯನ ಕ್ಷೇತ್ರವನ್ನು ಸಂದರ್ಶಿಸಿ ಅಲ್ಲಿನ ಶ್ರೀರಂಗನಾಥ ಸ್ವಾಮಿಯನ್ನು ಸುವರ್ಣ ಪುಷ್ಪಗಳಿಂದ ಶ್ರದ್ಧಾಭಕ್ತಿಯುತನಾಗಿ ಅರ್ಚಿಸಿದನು. ಅಲ್ಲಿಯೇ ಶ್ರೀಹರಿಯ ಧ್ಯಾನಪರನಾಗಿ ಕುಳಿತನು. ಅದೇ ಸಮಯದಲ್ಲಿ ಅಲ್ಲಿಗೆ ವಿಷ್ಣುದಾಸನೆಂಬ ಸಾತ್ವಿಕ ಪೂಜಾರ್ಥಿಯಾಗಿ ಬಂದನು. ಆತನು ಪರಮಾತ್ಮನನ್ನು ಪುರುಷಸೂಕ್ತದಿಂದ ಅಭಿಷೇಕ ಮಾಡಿ ತುಳಸಿ ದಳಗಳಿಂದ ಅರ್ಚಿಸಿದನು. ಇದನ್ನು ಗಮನಿಸಿದ ರಾಜನಿಗೆ ಅತೀವ ಸಿಟ್ಟು ಬಂದಿತು. ಅಯ್ಯ, ನಾನು ಮುತ್ತು ರತ್ನಗಳಿಂದ ಪೂಜಿಸಿದ ಅಲಂಕರಿಸಿದ ಈ ಶ್ರೀಹರಿಯನ್ನು ನೀನು ಈ ಲೋಕ ಕೆಲಸಕ್ಕೆ ಬಾರದ ತುಳಸಿ ಪುಷ್ಪಗಳಿಂದ ಮುಚ್ಚಿಬಿಟ್ಟೆಯಲ್ಲ. ನಾನು ಭಕ್ತಿಯಿಂದ ಮಾಡಿದ ಪೂಜೆ ವ್ಯರ್ಥವಾಯಿತೆ. ನಿನಗೆ ವಿಷ್ಣು ಭಕ್ತಿ ಎಂದರೇನು ತಿಳಿ ತಿಳಿಯುತ್ತದೆಯೇ? ಈ ಮಾತುಗಳಿಂದ ಬ್ರಾಹ್ಮಣನಿಗೂ ಕೋಪ ಬಂದಿತು. ಆತನು ರಾಜನೆಂಬುದನ್ನು ಮರೆತ ಮರೆತವನಾಗಿ, ಎಲೈ ರಾಜನೇ, ನಿನಗೆ ದೈವಭಕ್ತಿಯೇ ಇಲ್ಲ. ನೀನು ರಾಜ್ಯ ಐಶ್ವರ್ಯ ಅಧಿಕಾರಗಳಿಂದ ಮತ್ತನಾಗಿರುವೆ. ನೀನು ವಿಷ್ಣುವಿಗೆ ಪ್ರಿಯಕರವಾದ ಯಾವುದಾದರೊಂದು ಯಜ್ಞ ಮಾಡಿರುವೆಯಾ ಎಂದು ಕೇಳಿದನು. ಇದರಿಂದ ಮತ್ತಷ್ಟು ಕೋಪಿತನಾದ ರಾಜನು, ನಿನಗೆ ಭಕ್ತಿ ಎಂದರೇನು ಗೊತ್ತಾ? ನಿನ್ನಂಥವ ಬಡವನು ಯಾವ ರೀತಿ ತಾನೇ ದೇವರನ್ನು ತೃಪ್ತಿಪಡಿಸಬಲ್ಲ? ನಿನಗೆ ಯಜ್ಞ ಮಾಡಲು ಧನಬಲವಾದರೂ ಇದೆಯೇ? ನಿನಗೇನಾದರೂ ಕೆರೆ ಕೊಳ ಬಾವಿಗಳನ್ನು ಕಟ್ಟಿಸಿರುವೆಯಾ? ದೇವಾಲಯಗಳನ್ನು ನಿರ್ಮಿಸಿರುವೆಯಾ? ಏನು ಯೋಗ್ಯತೆ ಇಲ್ಲದ ನೀನೆ ನಿನಗೆ ಭಕ್ತನೆಂಬ ಅಹಂಕಾರ ಮಾತ್ರವಿದೆ. ಹೀಗೆ ಹೇಳಿದ ರಾಜನು ಅಷ್ಟಕ್ಕೆ ಸುಮ್ಮನಾಗದೆ ಅಲ್ಲಿಂದ ಅಲ್ಲಿದ್ದ ಜನರನ್ನೆಲ್ಲ ಉದ್ದೇಶಿಸಿ, ಭಕ್ತರೇ ಕೇಳಿ, ನಾನು ವಿಷ್ಣು ಸಾಕ್ಷಾತ್ಕಾರ ಪಡೆಯುವೆನು, ಈ ಬಡವ ಬ್ರಾಹ್ಮಣ ಪಡೆಯುವನೋ? ನೀವೇ ನೋಡಿರಿ. ಇದರಿಂದ ಯಾವ ಭಕ್ತಿ ಶ್ರೇಷ್ಠ ಎಂದು ತಿಳಿಯುತ್ತದೆ ಎಂದು ಪ್ರತಿಜ್ಞೆ ಮಾಡಿ ಹೇಳಿದನು. ಆನಂತರ ಚೋಳರಾಜನು ತನ್ನ ಅರಮನೆಗೆ ಹಿಂತಿರುಗಿ ಮುದ್ಗಲ ಮುನಿಯ ನೇತೃತ್ವದಲ್ಲಿ ಮಹಾವಿಷ್ಣುಯಾಗವನ್ನು ಆಚರಿಸಿದನು. ಅನ್ನದಾನ, ಸುಧಾಸೇವೆ ಹಾಗೂ ಇತರೆ ಸತ್ಕಾರ್ಯಗಳನ್ನು ಮಾಡಿಸಿದನು. ಇತ್ತ ಬಡವನಾದ ವಿಷ್ಣುದಾಸನು ಅದೇ ದೇವಾಲಯದಲ್ಲಿ ಹರಿಪ್ರೀತನಾಗಿ ಕಾರ್ತಿಕ ಮಾಸ ವ್ರತಾಚರಣೆ ನಿರತನಾಗಿ ತುಳಸಿ ಪೂಜೆ, ತುಳಸಿ ರಕ್ಷಣೆಯಲ್ಲಿ ನಿರತನಾಗಿ ಏಕಾದಶಿ ಉಪವಾಸ, ದ್ವಾದಶಾಕ್ಷರ ಮಂತ್ರಜಪ, ಷೋಡಶೋಪಚಾರ ಪೂಜೆ, ನೃತ್ಯ ಗೀತ ವಾದ್ಯಗಳಿಂದ ಹರಿನಾಮ ಸಂಕೀರ್ತನೆ ಹೀಗೆ ಯಥಾಶಕ್ತಿ ನಿತ್ಯವೂ ಆಚರಿಸುತ್ತಾ ಸದಾ ಶ್ರೀ ಹರಿನಾಮ ಸ್ಮರಣೆ ಮಾಡುತ್ತಲಿದ್ದನು. ಕಾರ್ತಿಕ ಮಾಸದಲ್ಲಿ ಆತನು ವಿಶೇಷವಾಗಿ ಸೇವಾನಿಷ್ಠನಾಗಿದ್ದನು. ಹೀಗೆ ಚೋಳರಾಜನು ಶ್ರೀ ಹರಿಭಕ್ತನಾದ ವಿಷ್ಣುದಾಸನು ತಮ್ಮದೇ ಆದ ರೀತಿಯಲ್ಲಿ ವಿಷ್ಣು ಸಾಕ್ಷಾತ್ಕಾರಕ್ಕಾಗಿ ವ್ರತವನ್ನಾಚರಿಸುತ್ತಿದ್ದರು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಇಪ್ಪತ್ತೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ನಮ್ಮ ಕಥೆಗಳನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ.